ಆಮೇಲೆ ರಿಪೇರಿ ಬಂತು ಅಂದರೆ ಡಾಕ್ಟರ್ ಕಡೆಗೆ ಹೋಗ್ತೀವಿ. ಕಣ್ಣು ಕೆಟ್ಟರೆ ಕಣ್ಣು ರಿಪೇರಿ ಮಾಡ್ಕೊಳ್ತೀವಿ, ಹಲ್ಲು ಕೆಟ್ಟರೆ ಹಲ್ಲು ರಿಪೇರಿ ಮಾಡ್ಕೊಳ್ತೀವಿ. ರಿಪೇರಿ ಮಾಡಿ ಮಾಡಿ ಉಪಯೋಗ ಮಾಡ್ತೀವಿ. ಉಪಯೋಗ ಮಾಡ್ದಂಗೆ ಮಾಡ್ದಂಗೆ ಇದು ಹಳೇದೇ ಆಕೋತ ಹೋಗ್ತದೆ. ಕೊನೆಗೆ ಒಂದಿನ ಡಾಕ್ಟ್ರ್ ಹೇಳ್ತಾರೆ, ಏನೂ ಮಾಡೋದಕ್ಕಾಗೋದಿಲ್ಲರಿ, ಲಾಸ್ಟ್ ಸ್ಟೇಜ್ ಅದ, ಇದ್ದಷ್ಟು ದಿವಸ ಚಂದಗೆ ನೋಡ್ಕೊಂಡು ಹೋಗ್ರಿ, ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ, ಅವ್ರು ಭಾಳ ದಿವಸ ಉಳಿದಿಲ್ಲ ಅಂತಾರೆ. ಯಾವಾಗ ಆ ದೇಹ ಉಪಯೋಗ ಮಾಡೋದಕ್ಕೆ ಯೋಗ್ಯ ಇಲ್ಲ, ಅವಾಗ ಆತ್ಮ ಈ ದೇಹವನ್ನು ಬಿಟ್ಟು ಹೊರಟು ಹೋಗ್ತದೆ. ಯಾವ ರೀತಿ ಮನೆ ಇರ್ತದೆ, ಮನೆ ರಿಪೇರಿ ಬಂತು ಅಂದರೆ ಕಂಬ ಇಡ್ತೀವಿ, ತೆಗ್ ಬಿದ್ದಿದ್ರೆ ಅದು ಮುಚ್ಚುತ್ತೀವಿ, ಅದನ್ನೆಲ್ಲ ಸರಿ ಮಾಡ್ಕೋತೀವಿ, ರಿಪೇರಿ ಮಾಡ್ಕೋತೀವಿ. ರಿಪೇರಿ ಮಾಡಿಕೊಂಡು ಮಾಡಿಕೊಂಡು ಹೋದ್ರೆ ಹಳೇದಾಗ್ತದೆ ಮನೆ, ಹೊಸದಾಗ್ತದೆ, ಹಳೇದೇ ಆಗ್ತದೆ. ಪೂರ್ಣ ಅದನ್ನು ಎಷ್ಟೇ ರಿಪೇರಿ ಮಾಡಿದ್ರು ಇರೋದಕ್ಕೆ ಆ ಮನೆ ಯೋಗ್ಯ ಇಲ್ಲ ಅಂದರೆ ಏನು ಮಾಡ್ತೀವಿ, ಆ ಹಳೆ ಮನೆಯನ್ನು ಬಿಡ್ತೀವಿ, ಮತ್ತೊಂದು ಮನೆಗೆ ಹೋಗ್ತೀವಿ. ಅದೇ ರೀತಿ ಆತ್ಮನೂ ಕೂಡ ಈ ದೇಹ ಅನ್ನುವಂಥ ಮನೆಯೊಳಗದ. ಈ ಮನೆ ಎಲ್ಲಿ ತನಕ ಚಲೋ ಅದ ಈ ಮನೆಯೊಳಗೆ ಇರ್ತೀವಿ. ಈ ಮನೆಯೊಳಗೆ ಇರೋದಕ್ಕೆ ಈ ದೇಹ ಯೋಗ್ಯ ಇಲ್ಲ ಅಂತಂದ ಮೇಲೆ ಆತ್ಮ ಏನು ಮಾಡ್ತದೆ, ಈ ದೇಹವನ್ನು ಬಿಟ್ಟು ಹೊರಟು ಹೋಗ್ತದೆ. ಆಗ ಸತ್ತು ಹೋದರು ಅಂತ ಹೇಳ್ತೀವಿ. ಯಾವುದು ಸತ್ಯ ಅನ್ನೋದು ಹೊರಟು ಹೋಯಿತು, ಮಿಥ್ಯ ಅನ್ನುವಂತಹ ಮಣ್ಣಿನ ಕಾಯ ಮಣ್ಣಿಗೆ ಬಿತ್ತು. ಈ ಮಣ್ಣಿಗೆ ಬಿದ್ದಿರುವಂತಹ ಕಾಯವನ್ನ ಎಲ್ಲರೂ ಕೂಡಿ ಮುಚ್ಚಾದ್ರೂ ಮುಚ್ಚುತ್ತೀವಿ, ಸುಟ್ಟರಾದ್ರೂ ಸುಡ್ತೀವಿ. ಆದರೆ ಹೋಗಿರೋದು ಯಾವುದು ಅಂದರೆ ಆತ್ಮ ಹೊರಟು ಹೋಯಿತು. ಈಗ ಆತ್ಮ ಹೋಗ್ಬಿಟ್ಟಿರ್ತದೆ, ಹೆಣದ ಮುಂದೆ ಕುಂತು ಶಾಂತಿ ದಾನ ಮಾಡೋನು, ಆ ಆತ್ಮಕ್ಕೆ ಶಾಂತಿ ಕೊಡೋಣ ಅಂತೀವಿ. ಆದರೆ ಆ ದೇಹ ಏನು ನೋಡೋದಿಲ್ಲ, ಕೇಳೋದಿಲ್ಲ, ಮಾತಾಡೋದಿಲ್ಲ. ಅದಕ್ಕೆ ಕತ್ತರಿಸಿದ್ರೆ ಪರವಾಗಿಲ್ಲ, ಸುಟ್ಟರು ಏನೂ ಆಗೋದಿಲ್ಲ. ಅದ್ರ ಮುಂದೆ ಕುಂತು ಶಾಂತಿ ಯಾರಿಗೆ ಕೇಳೋದು ಅಂತಂದರೆ ಆ ಆತ್ಮ ಸತ್ತಿಲ್ಲ, ಆತ್ಮ ಅಜರ ಅಮರ ಐತಿ. ಆತ್ಮ ಪರಮಾತ್ಮನ ಕಡೆ ಹೋಗ್ತದೆ, ಮತ್ತೊಂದು ತಾಯಿಯ ಗರ್ಭದಲ್ಲಿ ಮತ್ತೊಂದು ಕಡೆಗೆ ಪ್ರವೇಶ ಆಗಿ ಹುಟ್ಟಿ ಬರ್ತದೆ. ಅದಕ್ಕೆ ಆ ಆತ್ಮನಿಗೆ ಶಾಂತಿ ಕೋರೋಣ ಅಂತ ಬೇಡ್ತೀವಿ, ಹೌದಲ್ರಿ? ಇಲ್ಲಾಂದ್ರೆ ಸತ್ತ ಮೇಲೆ ಏನು ಸತ್ಯ ಸತ್ಯ ಮೀಸೆ ತುಪ್ಪ ಅಂತಾರೆ ಅಂತಾರೆ, ಹೌದಲ್ರಿ? ಸತ್ತ ಮೇಲೆ ಅದಕ್ಕೇನು ಬೆಲೆನೇ ಇಲ್ಲ, ಅದಕ್ಕೆ ಶಾಂತಿ ಕೋರಿ ಏನು ಮಾಡೋಕೆ ಸಾಧ್ಯ ಇಲ್ಲ, ಅದಕ್ಕೆ ಶಾಂತಿ ಕೋರೋದಿಲ್ಲ. ನಾವು ಆತ್ಮಗಳು ಅವಿನಾಶಿಯಾಗಿದ್ದೀವಿ, ಅಜರ ಆಗಿದ್ದೀವಿ, ಅಮರ ಆಗಿದ್ದೀವಿ, ಪರಮಾತ್ಮನ ಮಕ್ಕಳಿದ್ದೀವಿ. ಮತ್ತೊಂದು ತಾಯಿಯ ಹೊಟ್ಟೆಯೊಳಗೆ ಮತ್ತೆ ಹುಟ್ಟಿ ಬರ್ತೀವಿ. ಅದಕ್ಕಾಗಿ ಆತ್ಮ ಈ ದೇಹದಿಂದ ಬಿಟ್ಟು ಹೊರಟು ಹೋದಾಗ ಮೃತ್ಯು, ಸಾವು, ಮರಣ ಅಂತ ಹೇಳ್ತೀವಿ. ತಾಯಿ ಹೊಟ್ಟೆಯೊಳಗೆ ಹುಟ್ಟಿ ಬಂದಾಗ ಜನನ, ಜನ್ಮ ಅಂತ ಹೇಳ್ತೀವಿ. ಅದಕ್ಕೆ ಆತ್ಮ ಸಾಯೋದೂ ಇಲ್ಲ, ಹುಟ್ಟೋದೂ ಇಲ್ಲ. ತಾಯಿ ಹೊಟ್ಟೆಯೊಳಗೆ ಪ್ರವೇಶ ಆಗಿ ಜನ್ಮ ಪಡೆದಾಗ ಹುಟ್ಟು ಅಂತ ಹೇಳ್ತೀವಿ. ಈ ದೇಹವನ್ನು ಬಿಟ್ಟು ಹೋಯ್ತು ಅಂದರೆ ಸಾವು ಅಂತ ಹೇಳ್ತೀವಿ. ಅದಕ್ಕೆ ನಾವೆಲ್ಲ ರಾಮಕೃಷ್ಣ ಪರಮಹಂಸರ ಹೆಸರನ್ನು ಕೇಳಿ, ಪರಮಹಂಸರು ಮಹಾ ತಪಸ್ವಿಗಳು, ದೇವಿಯ ಭಕ್ತರು. ಅವರು ಶಾರದಾ ದೇವಿ ಅಂತ ಒಬ್ಬ ಕನ್ಯೆಯನ್ನು ಮದುವೆಯಾಗಿದ್ದರು. ಆ ಶಾರದಾ ದೇವಿಯನ್ನು ಏನು ತಿಳ್ಕೊಂಡಿದ್ರು ಅಂತಂದ್ರೆ ಅವರು ದೇವಿ ಅಂತ ತಿಳ್ಕೊಂಡಿದ್ರು.
ಪತ್ನಿಗೆ ದೇವಿ ಅಂತ ತಿಳ್ಕೊಂಡಿದ್ರು. ಅಷ್ಟೊಂದು ಪೂಜ್ಯ ಭಾವನೆ ಇತ್ತು. ಅವರು ಪವಿತ್ರ ಜೀವನ ಇತ್ತು. ಒಂದು ದಿನ ರಾಮಕೃಷ್ಣ ಪರಮಹಂಸರು ತೀರಿ ಹೋದರು. ಆಮೇಲೆ ಸಂಪ್ರದಾಯದಂತೆ ಕೈಯೊಳಗೆ ದಂತದ ಬಳಿ ಹಾಕೊಂಡಿದ್ರು. ಆನೆ ಕೊರೆ ಇರ್ತದಲ್ಲ, ಆ ದಂತದ ಬಳಿ ಹಾಕೊಂಡಿದ್ರು. ಸಂಪ್ರದಾಯದಂತೆ 3 ದಿವಸಕ್ಕೆ ಆ ಬಳಿ ತೆಗಿಬೇಕು ಅಂತ ಹೊರಗಡೆ ಹೋದ್ರು. ಆಗ ಒಂದು ಧ್ವನಿ ಕೇಳಿಸ್ತು, ಶಾರದಾ ಶಾರದಾ ಅಂತ. ಆಗ ಅವ್ರಂದ್ರು, ನಿನ್ನೆನೆ ಹೋಗ್ಯಾರ, ಅವ್ರ ಧ್ವನಿ ಕೇಳ್ಸಕತ್ತದಲ್ಲ ಅಂತ. ಅವ್ರು ಹೇಳಿದ್ರು, ಆ ಬಳಿ ತೆಗಿಬೇಡ, ನಾನು ಹೋಗಿಲ್ಲ. ಹೋಗಿದ್ದು ಯಾವುದು ಅಂತಂದ್ರೆ ಶರೀರ ಹೋಗ್ಯದ, ನಾ ಆತ್ಮ ಅಜರ ಅಮರ ಇದ್ದೀನಿ, ನೀನು ತೆಗಿಬೇಡ ಅಂತ ಹೇಳಿದ್ರು. ಹಂಗೆ ಆತ್ಮ ಎಂದೂ ನಾಶ ಆಗುವಂಥದ್ದಲ್ಲ. ನಾನು ಯಾರು ಅಂದ್ರೆ ನಾನು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಇದು ದೇಹ ವಿನಾಶಿ, ಆತ್ಮ ಅವಿನಾಶಿ. ನಾನು ಆತ್ಮ ಈ ದೇಹ ಧರಿಸಿ ಭೂಮಿಯ ಮೇಲೆ ಪಾತ್ರ ಮಾಡೋದಕ್ಕಾಗಿ ಬಂದೀನಿ ಅಂತಂದ್ರೆ ಯಾತಕ್ಕಾಗಿ ಬಂದೀನಿ, ಎಂತಹ ಪಾತ್ರನ ಮಾಡಬೇಕು, ನನ್ನ ಜೀವನ ಯಾವಾಗ ಸಾರ್ಥಕ ಆಗ್ತದೆ? ಒಂದು ಹಾಡು ಕೇಳ್ತೀವಿ, ನದಿಯು ತನ್ನ ನೀರು ತಾನು ಕುಡಿಯದು, ಮರವು ತನ್ನ ಫಲವು ತಾನು ತಿನ್ನದು, ಹಸುವು ತನ್ನ ಸುದೆಯ ತಾನು ಕುಡಿಯದು, ಬಳ್ಳಿ ತನ್ನ ಹೂವು ತಾನು ಮುಡಿಯದು. ಇವೆಲ್ಲ ಯಾರಿಗಾಗಿದ್ದಾವ್ರಿ? ನಮಗಾಗಿದ್ದಾವಲ್ಲ. ಅವೆಲ್ಲ ನಮಗಾಗಿದ್ದಾವ ಅಂತಂದ್ರೆ ನಾನು ಯಾರಿಗಾಗಿರಬೇಕು? ಆಕಳು ಹೇಳ್ತದಂತೆ, ಏನ್ ಹೇಳ್ತಂದರೆ, ಇಟ್ಟರೆ ಸಗಣಿಯಾದರೆ, ಹಚ್ಕೊಂಡ್ರೆ ವಿಭೂತಿಯಾದೆ. ಹೌದಾ ಇಲ್ಲ? ಅಂದ್ರೆ ನನ್ನ ಉಪಯೋಗದ ನನ್ನ ಮೂಳೆ ಮಾಂಸ ರಕ್ತ ಸಗಣಿ ಸಹಿತ ಉಪಯೋಗ ಆದ ಮನುಷ್ಯ ನೀನಾರಿಗಾದೆಯೋ ಎಲೆ ಮಾನವ ಅಂತ ಹೇಳ್ತಿರ್ತಾರೆ. ಹಂಗೆ ನಾ ಯಾರಿಗಾಗಿ ಇರಬೇಕು, ನಾನು ಯಾತಕ್ಕಾಗಿ ಬಂದೀನಿ, ನನ್ನ ಕರ್ಮ ಏನಿರಬೇಕು ಅಂತಂದ್ರೆ ನಾನು ಎಲ್ಲರಿಗಾಗಿ ಇದ್ದಾಗ ಈ ಭೂಮಿ ಮೇಲೆ ಬಂದದ್ದು ಸಾರ್ಥಕ ಆಗ್ತದೆ. ಹುಟ್ಟಿದೀವಿ, ಬೆಳೆದೀವಿ, ದೊಡ್ಡವರಾದೀವಿ, ಸಾಲಿ ಕಲ್ತೀವಿ, ಕೆಲಸ ಮಾಡಿದೀವಿ, ಮದುವೆ ಆಯ್ತು, ಮಕ್ಕಳಾಯ್ತು, ಮನೆ ಕಟ್ಸಿದೀವಿ, ಗಾಡಿ ತಗೊಂಡಿವಿ, ಪ್ರವಾಸ ತಿರುಗಾಡಿ ಬಂದೀವಿ, ಉಂಡು ತಿಂದು ಉಟ್ಟು ಎಲ್ಲ ಮಾಡಿದೀವಿ, ಮುಗೀತು, ಒಂದಿನ ಹೊರಟು ಬಿಟ್ಟಿವಿ. ಇಷ್ಟೇನಾ ನಮ್ಮ ಕೆಲಸ? ಇಲ್ಲ, ನಾವು ಆತ್ಮಗಳು ಆ ಮನೆಯಿಂದ ಭಗವಂತ ಈ ಭೂಮಿ ಮೇಲೆ ಈ ಶರೀರ ಅನ್ನೋದನ್ನ ಗಿಫ್ಟ್ ರೂಪದಲ್ಲಿ ಕೊಡ್ಸಾನೆ. ಪುಣ್ಯದ ಗಳಿಕೆ ಮಾಡೋದಕ್ಕೆ ಈ ಶರೀರ ಒಂದು ಸಾಧನ. ಈ ಪುಣ್ಯದ ಗಳಿಕೆ ಮಾಡ್ಕೊಳ್ಳೋದಕ್ಕಾಗಿ ಈ ಶರೀರದ ಮುಖಾಂತರ ನನಗೆ ಭಗವಂತ ಕೊಟ್ಟಂತ ಶಕ್ತಿಯನ್ನ ಪುಣ್ಯದ ಕಾರ್ಯದಲ್ಲಿ ಉಪಯೋಗ ಮಾಡಬೇಕು. ಯಾರಿಗೆ ಒಂದು ಗ್ಲಾಸ್ ನೀರು ಕೊಟ್ಟೆ ಅದು ಪುಣ್ಯ. ಪ್ರೀತಿಯಿಂದ ಬೆಲ್ಲ ಕೊಟ್ಟಿಲ್ಲ ಅಂದ್ರೆ ಬೆಲ್ಲದಂದು ಅಂತ ಒಂದು ಮಾತಾಡು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಒಳ್ಳೆ ಮಾತು ಮಾತಾಡಿದೆ ಅಂತಂದ್ರೆ ಪುಣ್ಯದ ಖಾತೆಯೊಳಗೆ ಜಮಾ ಆಯ್ತು. ಬರ್ರಿ ಕೂಡ್ರಿ ಹೋಗ್ರಿ ಅಂತಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗ್ತದೆ, ಆಶೀರ್ವಾದ ಸಿಗ್ತದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನಮ್ಮಲ್ಲಿ ಒಳ್ಳೆಯ ಗುಣಗಳನ್ನು ತುಂಬಿಕೊಂಡು ಒಳ್ಳೆಯವರಾಗಿದ್ದು ನಾವು 3 ದಿನ ಇರೋ ಬದಲು 3 ದಿನಕ್ಕೆ ಹೋದಿವಿ ಅಂದರೆ ಎಲ್ಲರ ಹೃದಯದೊಳಗಿರ್ತೀವಿ, ಎಲ್ಲರ ಮನಸ್ಸೊಳಗಿರ್ತೀವಿ. ಅದಕ್ಕೆ ಹಲ್ಲಾಗಿರಬಾರ್ದು, ಬಾಯಾಗಿರ್ಬೇಕು ಅಂತ ಹೇಳ್ತಾರೆ. ಹೌದಾ ಇಲ್ಲ? ಹೇಳ್ತಾರಲ್ಲ ಅನುಭವಿಗಳು, ಏನಪ್ಪ ಇವ ದುಷ್ಟ ಅಂತ ಅನಿಸ್ಕೊಳ್ಳುವಂಥವ್ರು ಇರಬಾರ್ದು. ಇದ್ರೆ ಇರ್ಬೇಕಪ್ಪ ಈ ಮನುಷ್ಯ, ಎಂಥ ಮನುಷ್ಯ, ದೇವರಿದ್ದಂಗ ಅದಾನೆ. ಅದಕ್ಕೆ ನಮ್ಮ ಜೀವನ ಹೆಂಗಿರ್ಬೇಕು ಅಂತಂದ್ರೆ ದೇವರಂತೆ ಒಳ್ಳೆ ಗುಣ ಇರುವಂತಹ ಜೀವನ ನಮ್ಮದಿರಬೇಕು, ಎಲ್ಲರಿಗೂ ಉಪಕಾರ ಮಾಡುವಂತಹ ಜೀವನ ನಮ್ಮದಿರಬೇಕು.
ದೇವ್ರ ಗುಡಿಯಾಗ ಬಂದೀನಿ, ಇಟ್ಟು ಬಿಡವ ಈಗ.
ಆಗ ನಮಗೆ ಬೆಲೆ ಬರ್ತದೆ. ಅದಕ್ಕೆ ನಮ್ಮ ಜೀವನ ಕ್ವಾಲಿಟಿ ಇರುವಂತಹ ಜೀವನ ಇರಬೇಕು. ಈಗ ಒಂದು ಆಫೀಸ್ ಒಳಗೆ ಒಬ್ಬ ಆಫೀಸರ್ ಸಾಹೇಬ್ರು ಅದಾರ, ಅದೇ ಆಫೀಸ್ದೊಳಗೆ ಪ್ಯೂನು ಅದಾರ. ಆ ಪ್ಯೂನ್ ಎಲ್ಲರಿಗೂ ಬೇಕಾಗ್ಯಾನ. ಆರಾಮಿದ್ದೀರಿ, ಚಹಾ ಬೇಕ್ರಿ, ನೀರು ಬೇಕ್ರಿ, ಇದನ್ನ ಸ್ವಚ್ಛ ಮಾಡಲಿ, ಅದು ತಂದು ಕೊಡಲಿ, ಇದು ಮಾಡಲಿ, ಎಲ್ಲರಿಗೂ ಚಂದ ಮಾತಾಡ್ಸ್ಕೊಂತ ಅದಾನ. ಒಂದು ದಿನ ಪ್ಯೂನ್ ಬಂದಿಲ್ಲ ಅಂದ್ರೆ ಏನಂತಾರ? ಯಾಕೋ ಬಂದಿಲ್ಲಲ್ಲ, ಯಾಕೋ ಬಂದಿಲ್ಲಲ್ಲ ಅಂತ ಎಲ್ಲರೂ ನೆನಪು ಮಾಡ್ತಾರೆ. ಒಬ್ರು ಸಾಹೇಬ್ರು ಅದಾರ, ನೋಡಕ್ ಭಾಳ ಚಂದ ಅದಾರ, ಸೂಟ್ ಬೂಟ್ ಹಾಕೊಂಡಾರ, ಚಲೋ ಪಗಾರದ, ದೊಡ್ಡ ಜಾಗದ ಸ್ಥಾನದೊಳಗೆ ಕುಂತಾರ. ಆದ್ರೆ ಅವ್ರು ಹೆಂಗದಾರ ಅಂದ್ರೆ ರಕ ರಕ ಕಿರಿ ಕಿರಿ ಸಿಡಿ ಮಿಡಿ ಅದ. ಅವಾಗ ಒಂದು ದಿನ ಸಾಹೇಬ್ರು ಬಂದಿಲ್ಲ ಅಂದ್ರೆ ಏನಂತಾರ್ರಿ? ಏನಂತಾರ್ರಿ? ಹಾಳಾಗಿ ಹೋಗ್ಲಿ, ಚಲೋ ಆಯ್ತು ಬಿಡು, ತಣ್ಣಗದ ಅಂತಾರೆ. ಹೌದಾ ಇಲ್ಲ? ಅಂದಮೇಲೆ ಆ ಸ್ಥಾನಕ್ಕೆ ಬೆಲೆ ಅದನ, ಕ್ವಾಲಿಟಿಗೆ ಬೆಲೆ ಅದ. ನಮ್ಮದು ಶ್ರೀಮಂತರೇ ಇರಲಿ, ಬಡವರೇ ಇರಲಿ, ಸಾಹೇಬರೇ ಇರಲಿ, ಆಳರೇ ಇರಲಿ, ಏನಿದ್ರು ನಮ್ಮ ಗುಣ ಚಲೋ ಇತ್ತು ಅಂತಂದ್ರೆ ಎಲ್ಲರಿಗೂ ಬೇಕಾಗ್ತೀವಿ. ಅವಾಗ ದೇವರಂತ ಮನುಷ್ಯ ಅನಿಸ್ಕೊಳ್ಳೋದಕ್ಕೆ ಯೋಗ್ಯ ಆಗ್ತೀವಿ. ಅದಕ್ಕೆ ಈ ಭೂಮಿ ಮೇಲೆ ಬಂದದ್ದು ಯಾಕಂತಂದ್ರೆ ಆ ಪರಮಾತ್ಮನು ನಮ್ಮನ್ನು ಲೈಕ್ ಮಾಡಬೇಕು. ಅವನು ಸೂತ್ರಧಾರ, ನಾವು ಪಾತ್ರಧಾರಿಗಳು. ಅವನು ಯಾವ ರೀತಿ ಆಡಿಸ್ತಾನೋ ಆ ರೀತಿ ಆಡಿದೀವಿ ಅಂದ್ರೆ ಅವನಿಗೆ ಲೈಕ್ ಆಗ್ತದೆ. ಅವ ನಗು ಅಂದಾಗ ಹತ್ತೀವಿ, ಅಳು ಅಂದಾಗ ನಕ್ಕಿವಿ ಅಂತಂದ್ರೆ ಅವನಿಗೆ ಲೈಕ್ ಆಗ್ತದೇನ್ರಿ? ಅವನೇ ಡೈರೆಕ್ಟರ್, ಕ್ರಿಯೇಟರ್ ಇದ್ದಾನೆ ಪರಮಾತ್ಮ ಈ ಸೃಷ್ಟಿ ನಾಟಕಕ್ಕೆ. ಅದಕ್ಕೆ ಪರಮಾತ್ಮನ ಈ ಒಂದು ಪರಮಾತ್ಮನಿಗೆ ನಾವು ಮೆಚ್ಚಬೇಕು, ಪರಮಾತ್ಮನಿಗೆ ನಾವು ಮೆಚ್ಚುವವರಾಗಬೇಕು, ನಮ್ಮನ್ನು ಪರಮಾತ್ಮ ಮೆಚ್ಚಬೇಕು. ಆಮೇಲೆ ನೋಡೋರೆಲ್ಲ ಮೆಚ್ಚಬೇಕು. ಮನೆಯೊಳಗಿರುವಂಥ ಮಂದಿ ಇದ್ರೆ ಇಂಥವ ಇರ್ಬೇಕಪ್ಪ ಅನ್ಬೇಕು, ಓಣ್ಯಾನ ಮಂದಿ ಇದ್ರೆ ಇಂಥವ ಇರ್ಬೇಕಪ್ಪ ಅನ್ಬೇಕು, ಊರಾನ್ ಮಂದಿ ಇದ್ರೆ ಇಂಥವ ಇರ್ಬೇಕಪ್ಪ ಅನ್ಬೇಕು. ಅಂತ ಜೀವನ ನಮ್ಮದಿತ್ತು ಅಂತಂದ್ರೆ ಅದೇ ಸಾರ್ಥಕ ಜೀವನ. ಭಾಳ ಮನೆ ಕಟ್ಸಿದೀವಿ, ಭಾಳ ಹೊಲ ತಗೊಂಡಿವಿ, ಭಾಳ ಬಂಗಾರ ಮಾಡಿಟ್ಟಿವಿ, ಭಾಳ ಸೀರೆ ಬಳೆ ಹಾಕಿಟ್ಟಿವಿ. ಒಂದಿನ ಭೂಕಂಪ ಆಯ್ತು, ಮುಳುಗಿ ಹೋಯ್ತು. ಒಂದಿನ ಮಹಾಪುರ ಬಂತು, ಮುಳುಗಿ ಹೋಯ್ತು. ಅವಾಗ ಜೀವನ ಸಾರ್ಥಕ ಆಯ್ತೇನ್ರಿ?
ಇವತ್ತೇ ದುಡಿದು ಇವತ್ತೇ ತಿಂದು ಚಟ್ನಿ ರೊಟ್ಟಿ ತಿಂದ್ರೂ ಸಹಿತ ಕರ್ಕೊಂಡು ಉಂಡಿವಿ, ಕೂಡಿ ಉಂಡಿವಿ ಅಂತಂದ್ರೆ ಅವಾಗ ಏನಾಗ್ತದೆ, ಇವತ್ತೇ ಹೋದ್ರು ಆರಾಮ ನಾವು ತಗೊಂಡು ಹೋಗ್ತೀವಿ. ಅದಕ್ಕೆ ಬರುವಾಗೂ ಖಾಲಿ ಬಂದೀವಿ, ಹೋಗುವಾಗೂ ಖಾಲಿ ಹೋಗ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ಬರುವಾಗೂ ಖಾಲಿ ಬಂದೀವಿ ಇಲ್ಲ, ಬರುವಾಗೂ ತಗೊಂಡು ಬರ್ತೀವಿ, ಹೋಗುವಾಗೂ ತಗೊಂಡು ಹೋಗ್ತೀವಿ. ಅದು ಹೆಂಗ ಅನ್ನೋದು ಪರಮಾತ್ಮ ಕಳಿಸ್ಕೊಡ್ತಾನೆ. ಎಷ್ಟೆಷ್ಟು ನಾವು ಪುಣ್ಯದ ಗಳಿಕೆ ಮಾಡ್ತೀವಿ, ಎಷ್ಟೆಷ್ಟು ಪರಮಾತ್ಮನ ನೆನಪು ಮಾಡ್ತೀವಿ, ನಾವು ಹಿಡಿ ತುಂಬ ತಗೊಂಡೋದ್ರೆ ಉಡಿ ತುಂಬ ಕೊಟ್ಟು ಕಳಿಸ್ತಾನಂತ. ಅದಕ್ಕೆ ಬೇಡಿ ಬಂದಾರ್ರಿ ಅವ್ರು ದೇವ್ರ ಕಡೆ ಅಂತೀವಿ. ಯಾವಾಗ ಬೇಡೋದು? ಈ ಶ್ರಾವಣದೊಳಗೆ ಏನು ಭಗವಂತ ಹೇಳೋದನ್ನು ಕೇಳ್ತೀವಿ, ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ತೀವಿ, ನಮ್ಮ ಜೀವನ ಸುಂದರ ಮಾಡ್ಕೊಳ್ತೀವಿ. ಇದೇ ನಾವೀಗ ಗಳಿಕೆ ಮಾಡ್ಕೊಳ್ಳೋದು. ಈಗ ಕೈ ತುಂಬ ತಗೊಂಡು ಹೋದಿವಿ ಅಂತಂದ್ರೆ ಭಗವಂತ ನಮ್ಗೇನ್ ಮಾಡ್ತಾನೆ? ಉಡಿ ತುಂಬ ಕೊಟ್ಟು ಕಳಿಸ್ತಾನೆ. ಅದಕ್ಕೆ ದೇವ್ರ ಕಡೆ ಬೇಡ್ಕೊಂಡು ಬಂದಾರೆ. ಈಗ ನಾವು ಪುಣ್ಯ ಬೀಜ ಬಿತ್ತಿದೀವಿ ಅಂದ್ರೆ ಬೆಳೆ ಬರ್ತದೆ, ನಾವೇ ಬಿತ್ತಿಲ್ಲ ಅಂದ್ರೆ ಬೆಳೆ ಬರ್ತದೇನ್ರಿ? ಬಿತ್ತು ಸ್ವಲ್ಪರೇ ಮಾಡ್ಬೇಕಲ್ಲ, ನಾವು ಬಿತ್ತೇ ಇಲ್ಲ ಅಂದ್ರೆ ಬೆಳೆ ಹೆಂಗ್ ಬರ್ತದೆ? ಒಂದು ಬೀಜ ಹಾಕಿದ್ರೆ ಹಿಡಿ ಕಾಳು ಬರ್ತದೆ. ಅದಕ್ಕೆ ಒಂದು ಬೀಜ ಹಾಕೋ ಸಮಯ ಅಂತಂದ್ರೆ ಇದು ಶ್ರಾವಣದ ಸಮಯ. ಈ ಬೀಜ ಹಾಕೋ ಸಮಯ ಅಂತಂದ್ರೆ ಇದು ಪುಣ್ಯದ ಸಮಯ. ಯಾವ ಬೀಜ ಹಾಕೋದು ಅಂದ್ರೆ ಪುಣ್ಯ ಕರ್ಮದ ಬೀಜ ನಾವು ಹಾಕ್ಬೇಕು. ಅದಕ್ಕೆ ಪುಣ್ಯ ಕರ್ಮದ ಬೀಜವನ್ನ ಹೆಂಗ್ ಹಾಕ್ಬೇಕು ಅನ್ನೋದನ್ನ ಪರಮಾತ್ಮ ನಮಗೆ ಕಲಿಸ್ಕೊಡ್ತಾನೆ. ಅದಕ್ಕೆ ನಾವು ಇದನ್ನೇ ತಿಳ್ಕೊಳ್ಬೇಕು. ನಾವೆಲ್ಲರೂ ಆ ಮನೆಯಿಂದ ಬಂದೀವಿ, ಆ ಶಿವನ ಮನೆಯಿಂದ ಈ ಮನೆಗೆ ಬಂದು ನಮ್ಮ ಪಾತ್ರ ಚೆನ್ನಾಗಿ ಮಾಡಿ ಮತ್ತೆ ವಾಪಸ್ ನಮ್ಮ ಮನೆಗೆ ಹೋಗುವವರಿದ್ದೀವಿ. ಬಂದು ಹೋಗು ಮಧ್ಯದಲ್ಲಿ ಏನ್ ಮಾಡ್ತಾ ಇದ್ದೀವಲ್ಲ, ಇದಕ್ಕೆ ನಾಟಕ, ಜೀವನ ಒಂದು ನಾಟಕ ಶಾಲೆ ಅಂತ ಹೇಳ್ತೀವಿ. ಅದಕ್ಕೆ ಜೀವನ ಒಂದು ನಾಟಕ, ನಾವೆಲ್ಲ ಪಾತ್ರಧಾರಿಗಳು, ಸೂತ್ರಧಾರಿ ಅವನು, ನಮ್ಮ ಪಾತ್ರ ಚೆನ್ನಾಗಿರ್ಬೇಕು. ಅದಕ್ಕೆ ಎಲ್ಲರ ಪಾತ್ರ ಒಬ್ಬರಿಗಿಂತ ಒಬ್ರು ಚಂದದ. ಅಯ್ಯೋ ದೇವ್ರು ನನಗೆ ಹಿಂಗ್ ಮಾಡಿದ, ನನಗೆ ಅನ್ಯಾಯ ಮಾಡಿದ, ಅವ್ರಿಗೆ ಚಲೋ ಮಾಡಿದ, ಇಲ್ಲ. ದೇವ್ರು ಎಂದರೆ ಅನ್ಯಾಯ ಮಾಡ್ತಾನೇನ್ರಿ? ನಿಮ್ಮ ಮಕ್ಕಳಿಬ್ರು ಅದಾರ, ಒಬ್ರಿಗೆ ಚಲೋ ಆಗ್ಲಿ ಒಬ್ರಿಗೆ ಕೆಟ್ಟ ಆಗ್ಲಿ ಅಂತ ಯಾರ ತಂದೆ ತಾಯಿಯರ ಬಯಸ್ತೀರೇನ್ರಿ? ಬಯಸ್ತೀರೇನ್ರಿ? ಎಂಥ ದಡ್ಡಿರ್ಲಿ ಎಂಥ ಹುಚ್ಚಿರ್ಲಿ, ಆದ್ರೆ ಅವನು ಚಲೋ ಆಗ್ಬೇಕು, ಅವನು ಚಲೋ ಆಗ್ಬೇಕು ಅಂತ ನೀವು ಮನುಷ್ಯರಂತೀರಿ. ಆದ್ರೆ ಆ ದೇವರು ಇಡೀ ಜಗತ್ತಿಗೆ ಎಲ್ಲರಿಗೂ ಕೊಟ್ಟಿರುವಂಥವನು, ಅವನು ಎಂದಾದ್ರೂ ಇವ ಕೆಟ್ಟಾಗ್ಲಿ ಇವ ಚಲೋ ಆಗ್ಲಿ ಅಂತಾನೇನ್ರಿ? ದೇವ್ರು ಅನ್ಯಾಯ ಮಾಡ್ತಾನೇನ್ರಿ? ಯಾರಾದ್ರೂ ತೀರಿ ಹೋದ್ರು ಅಂದ್ರೆ ಏನಂತ, ದೇವ್ರು ಕಟ್ಕೊಂಡು ಹೋದ್ರಿ, ಅನ್ಯಾಯ ಮಾಡಿದರೆ, ದೇವ್ರ ಮನೆ ಮುರಿದ್ರಿ, ದೇವ್ರಿಗೆ ನೋಡಕ್ಕಾಗ್ಲಿಲ್ರಿ ಅಂತೀರಿ. ಹೊಟ್ಟೆ ಕಿಚ್ಚಿಗೆ ಅಂತೀವಿ. ಯಾಕಂದ್ರೆ ಮನುಷ್ಯರಿಗೆ ಅಂದ್ರೆ ಯಾರು ಅನಿಸ್ಕೊಳಂಗಿಲ್ಲ, ಅವ್ ದೇವ್ರಿಗಂದ್ರೆ ಏನ್ ಮಾಡ್ತಾನ, ಅನಿಸ್ಕೊಳ್ತಾನಂತ ಅಂದೀವಿ. ಆದ್ರೆ ದೇವ್ರು ಎಂದೂ ಮನೆ ಮುರಿಯೋವನು, ಕಟ್ಕೊಂಡು ಹೋಗುವವನು, ನಾಶ ಮಾಡುವವನು, ಅನ್ಯಾಯ ಮಾಡುವವನು ಅಲ್ಲ. ದೇವ್ರು ಸದಾ ಕಾಲ ಕೊಡುವಂಥವನಿದ್ದಾನೆ.
ಅದಕ್ಕೆ ಆ ಪರಮಾತ್ಮ ನಮಗೆ ಯಾವ ರೀತಿ ತಿಳಿಸ್ಕೊಡ್ತಾನ ಆ ರೀತಿ ನಾವು ನಡೆದಾಗ ನಮ್ಮ ಜೀವನ ಸುಂದರ ಆಗ್ತದೆ, ಸುಖಮಯ ಆಗ್ತದೆ. ಅದಕ್ಕೆ ಪರಮಾತ್ಮ ತಿಳಿಸಿಕೊಡುವಂತಹ ಮೊದಲನೆಯ ಮಾತು, ಅದ್ಭುತ ಸತ್ಯ ಯಾವುದು ಅಂದ್ರೆ, ಮಕ್ಕಳೇ ನೀವು ಈ ದೇಹ ಅಲ್ಲ, ದೇಹದ ಒಳಗಡೆ ಇರುವಂತಹ ಚೈತನ್ಯ ಶಕ್ತಿ ಆತ್ಮ ಇದ್ದೀರಿ. ಅದಕ್ಕೆ ನಾವು ಎಲ್ಲರನ್ನು ಆತ್ಮ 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 ಅಂತ ನೋಡ್ತಿದ್ದೀವಿ, ಅದೇ ಭಾವನೆಯಿಂದ ವ್ಯವಹಾರ ಮಾಡ್ತಾ ಇದ್ದೀವಿ ಅಂದ್ರೆ ಇದೇ ಭೂಮಿ ಶುದ್ಧ ಪವಿತ್ರ ಸ್ವರ್ಗ ಆಗ್ತದೆ. ಈಗೇನ್ ನೋಡ್ತೀವಿ? ಆತ್ಮ ನೋಡೋದಿಲ್ಲ, ಶರೀರ ನೋಡ್ತೀವಿ. ಇವ್ರು ಕರಿ ಅದಾರೋ, ಇವ್ರು ಬಿಳಿ ಅದಾರೋ, ಇವ್ರು ದೊಡ್ಡ ಜಾತಿಯವ್ರು ಅದಾರೋ, ಇವ್ರು ಸಣ್ಣ ಜಾತಿಯವ್ರು ಅದಾರೋ, ಇವ್ರು ಶ್ರೀಮಂತ ಅದಾರೋ, ಇವ್ರು ಬಡವ್ರು ಅದಾರೋ, ಇದನ್ನೇ ನೋಡಾಕತ್ತೀವಿ. ಅದಕ್ಕೆ ಸ್ವರ್ಗ ಆಗ್ತದೇನ್ರಿ ಭೂಮಿ? ಇದೇ ಭೂಮಿ ಇವತ್ತು ನರಕ ಆಗ್ಬಿಟ್ಟದ. ಯಾಕೆ ನರಕ ಆಗ್ಯದಂದ್ರೆ ನಮ್ಮ ದೃಷ್ಟಿ, ವಿಚಾರ, ವ್ಯವಹಾರ, ಆಹಾರ ಅಶುದ್ಧ ಆಗ್ಬಿಟ್ಟದ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಯಾವುದು ಈ ಭೂಮಿ ಮೇಲೇನೆ ಯಾವಾಗ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತೇಳಿ. ಇವತ್ತು ಜಗತ್ತಿನೊಳಗೆ ನಡೆದದ್ದು ಅನಾಚಾರ ನಡೆದ್ಬಿಟ್ಟದೆ. ಎಲ್ಲರೂ ಹೇಳ್ತೀವಲ್ಲ, ಕಾಲ್ ಕೆಟ್ಟದ್ರಿ. ಈಗ ದೊಡ್ಡವರು, ಸಣ್ಣವರು, ಗುರುಗಳು, ತಂದೆ ತಾಯಿ, ಹಿರಿಯರು, ಅನುಭವಿಗಳು ಯಾವುದು ಎಲ್ಲ ಮಣ್ಣಾಗಿ ಹೋಗ್ಬಿಟ್ಟದ್ರೆ ಏನು ಉಳಿದಿಲ್ಲ ಧರ್ಮ ಭೂಮಿ ಮೇಲೆ ಅನ್ನೋದನ್ನ ಕೇಳ್ತೀವಿ, ಹೌದಾ ಇಲ್ಲ? ಯಾಕಂದ್ರೆ ಇವತ್ತು ಎಲ್ಲರೂ ಅನಾಚಾರಿಗಳಾಗಿದ್ದೀವಿ. ಪರಮಾತ್ಮ ನಮ್ಗೆ ತಿಳಿಸ್ಕೊಡ್ತಾನೆ, ಆಚಾರವುಳ್ಳವರಾಗಿರಿ. ಯಾವುದು ಆಚಾರ? ಅರಿತೊಡೆ ಶರಣ. ಏನನ್ನ ಅರಿತುಕೊಳ್ಬೇಕು? ಇವರೆಲ್ಲರೂ ನಮ್ಮವರು, ಇವನಾರವ ಇವನಾರವ ಎನ್ನದಿರು, ಇವ ನಮ್ಮವ ಇವ ನಮ್ಮವ, ನಮ್ಮ ಮನೆಯ ಮಗನೆಂದೆಣಿಸಿರಿ ಅಂತೇಳಿ. ಅದಕ್ಕೆ ಎಲ್ಲರೂ ನಮ್ಮವರು ಅಂತ ಒಂದ್ ಹಾಕೊಂಡಿವಿ ಅಂದ್ರೆ ಊರು ಚಂದ ಇರ್ತದೆ. ಅವ ಬೇರೆ ಇವ ಬೇರೆ, ಅವನ್ ಪಾರ್ಟಿ ಬೇರೆ ಇವನ್ ಪಾರ್ಟಿ ಬೇರೆ, ಅವ ದೊಡ್ಡವ ಇವ ಸಣ್ಣವ, ನಾವು ಅವ್ರ ಕಡೆ ನೀವು ಇವ್ರ ಕಡೆ ಅಂದಾಗ ಒಡೆದ್ ಬಿಡ್ತದೆ ಮನಸ್ಸು. ಒಂದಿದ್ದದ್ದು ಮನಸ್ಸು ಎರಡು ಆಗ್ತಾವ, ಎರಡು ಇದ್ದಿದ್ದ ಮನಸ್ಸು ನಾಲ್ಕು ಆಗ್ತಾವ. ಅವಾಗ ಶಾಂತಿ ಹೋಗ್ಬಿಡ್ತದೆ, ಅಶಾಂತಿ ತುಂಬ್ಕೊಂಡ್ಬಿಡ್ತದೆ. ಸ್ವರ್ಗ ಇದ್ದಂಥ ಊರು ನರಕ ಆಗ್ತದೆ, ಹೌದಾ ಇಲ್ಲ? ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು ಅಂದ್ರೆ, ನರಕ ಇದ್ದಂತಹ ಭೂಮಿ ಸ್ವರ್ಗ ಆಗ್ಬೇಕು ಅಂತಂದ್ರೆ, ನರಕ ಇದ್ದದ್ದು ಭೂಮಿ ಸ್ವರ್ಗ ಆಗ್ಬೇಕು ಅಂದ್ರೆ ನಮ್ಮ ದೃಷ್ಟಿ ಶುದ್ಧ ಆಗ್ಬೇಕು. ದೃಷ್ಟಿ ಹೆಂಗಿರ್ಬೇಕು ಅಂದ್ರೆ ಎಲ್ಲರನ್ನು ಆತ್ಮ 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 ಅಂತ ನೋಡ್ಬೇಕು. ಇವ್ರು ಶ್ರೀಮಂತ ಬಡವ ಇಲ್ಲ, ಇವ್ರು ದೊಡ್ಡ ಜಾತಿ ಸಣ್ಣ ಜಾತಿ ಇಲ್ಲ, ಇವ್ರು ಹೆಣ್ಣು ಗಂಡು ಇಲ್ಲ, ಆ ದೇಶ ಈ ಭಾಷೆ ಇಲ್ಲ, ಎಲ್ಲರೂ ಯಾರು ಅಂದ್ರೆ ಆತ್ಮಗಳು. ಹಣೆಯ ಮಧ್ಯದಲ್ಲಿ ಬೆಳಗ್ತಾ ಇರುವಂತಹ ಆತ್ಮಗಳಿದ್ದೀವಿ. ಇದನ್ನ ನಾವು ತಿಳ್ಕೊಂಡಾಗ, ಈ ದೃಷ್ಟಿ ನಮ್ಮದಿದ್ದಾಗ ಈ ಭೂಮಿ ಸ್ವರ್ಗ ಆಗ್ತದೆ. ಇದು ಪರಮಾತ್ಮನ ಮಾತು. ನಾವು ಪರಮಾತ್ಮನ ಮಾತನ್ನ ಬಿಟ್ಟಿವಿ ಅಂದ್ರೆ ಭೂಮಿ ನರಕ ಆಗ್ತದೆ. ಪರಮಾತ್ಮನ ಮಾತನ್ನ ನಾವು ತುಂಬಿಕೊಂಡಿವಿ, ಅದರಂತೆ ನಡೆದಿವಿ ಅಂದ್ರೆ ಈ ಭೂಮಿ ಸ್ವರ್ಗ ಆಗ್ತದೆ. ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಮಕ್ಕಳೇ ನೀವು ವಿಶೇಷ ಆತ್ಮ ಇದ್ದೀರಿ. ಈ ಸೃಷ್ಟಿ ಮೇಲೆ ಪರಮಾತ್ಮ ಎಲ್ಲರಿಗೂ ಒಂದು ವಿಶೇಷ ಗುಣ ಕೊಟ್ಟೆ ಕಳ್ಸ.
ಒಂದು ಯಂತ್ರ ಅಂದರಿ, ಅದಕ್ಕೆ 1 ಲಕ್ಷ ರೂಪಾಯಿ ಬೆಲೆ ಆಯ್ತು. ಆ ಲಕ್ಷ ರೂಪಾಯಿ ಬೆಲೆ ಇದ್ದದ್ದು ಒಂದು ಯಂತ್ರದ 50,000 ರೂಪಾಯಿದು ಒಂದು ಪಾರ್ಟ್ ಅದ, 25,000 ರೂಪಾಯಿದು ಒಂದು ಪಾರ್ಟ್ ಅದ, 10,000ದ ಒಂದದ, 5,000ದ ಒಂದದ, 1 ರೂಪಾಯಿದೇ ಒಂದು ನಟ್ಟು ಅದ. ಅದು 1 ಲಕ್ಷ ರೂಪಾಯಿದ ಮಸೀನಿಗೆ 1 ರೂಪಾಯಿದ ನಟ್ಟು ಇಲ್ಲ ಅಂತಂದ್ರೆ ನಡೀತಿತ್ತೇನ್ರಿ ಜಗತ್ತು? ನಡೀತಿತ್ತೇನ್ರಿ ಜಗತ್ತು? ಇವತ್ತೊಂದು ಪೇಪರ್ ಹಾಕೊಂಬೇಕು, ಹಾಲು ಕೊಡೋಂಬೇಕು, ಕಸ ಹುಡುಗೋಂಬೇಕು, ಲೈಟ್ ಹಾಕೊಂಬೇಕು, ನಳ ಮಾಡೋಂಬೇಕು, ಮನೆ ಕಟ್ಟೋಂಬೇಕು. ಇಲ್ಲಪ್ಪ ನಾ ಎಲ್ಲಾನು ಚಲೋ ಅದೇನಿ, ನೀವು ಅವರೆಲ್ಲರೂ ಮಾಡ್ತಾರಂತಂದ್ರೆ ಅವರೆಲ್ಲ ಅದನ್ನ ಮಾಡಿಲ್ಲ ಅಂದ್ರೆ ಈ ಗುಡಿಯಾಗ ಬಂದು ಕೂಡ್ತಿದ್ದೀವೇನ್ರಿ? ಈ ಗುಡಿ ಮಾಡ್ಬೇಕಾದ್ರೆ ಕಲ್ಲು ಒಟ್ಟು ಒಡ್ರ ಕೆಲಸ ಮಾಡೋರು ಕಲ್ಲು ಒಟ್ಟಿ ಗುಡಿ ಕಟ್ಟ್ಯಾರ, ಲೈಟಿನ ಕೆಲಸವ್ರು ಲೈಟ್ ಕೆಲಸ ಮಾಡ್ಯಾರ, ಬಡಿಗೆರ್ ಕೆಲಸವ್ರು ಬಡಿಗೆರ್ ಕೆಲಸ ಮಾಡ್ಯಾರ, ಪರ್ಸಿ ಕೆಲಸ ಮಾಡೋರು ಪರ್ಸಿ ಕೆಲಸ ಮಾಡ್ಯಾರ. ಅವರೆಲ್ಲರೂ ಮಾಡ್ಯಾರಂತಾನೆ ನಾವಿಲ್ಲಿ ಆರಾಮ್ ಕೂತೀವಿ. ಅವ್ರು ಯಾರೂ ಇದ್ದಿದ್ದಿಲ್ಲ, ಅವ್ರು ಮಾಡೋರು ಇದ್ದಿದ್ದಿಲ್ಲ, ಮಾಡಿಲ್ಲ ಅಂದ್ರೆ ಆರಾಮ್ ಕೂಡ್ತಿದ್ದೀವೇನ್ರಿ? ಹಾಗೆ ನಮ್ಮ ನಮ್ಮ ಮನೆಯೊಳಗೆ ನಾವೇನು ಕುಂತೀವಲ್ಲ, ನಾವಿಷ್ಟೆಲ್ಲ ಆರಾಮ್ ಇರಬೇಕು ಅಂದ್ರೆ ಎಲ್ಲರೂ ಇದ್ದಾಗೆ ಅದಿವೇ ಇಲ್ರಿ. ಅದಕ್ಕೆ 1 ರೂಪಾಯಿ ನಟ್ಟಿಲ್ಲ ಅಂದ್ರೆ ಹೆಂಗೆ ಮಸೀನ್ ನಡೆಯಂಗಿಲ್ಲೋ ಹಂಗೆ ಒಬ್ಬ ವ್ಯಕ್ತಿ ಇಲ್ಲ ಅಂತಂದ್ರೆ ಜಗತ್ತು ನಡೆಯೋದಿಲ್ಲ. ಎಲ್ಲರೂ ಎಲ್ಲರಿಗೂ ಬೇಕು. ಅದಕ್ಕೆ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂಥ ಭಾವನೆ ನಮಗೆ ಬರಬೇಕು. ಆಗ ನಮ್ಮ ಜೀವನ ಸುಂದರ ಆಗ್ತದೆ, ಒಂದು ಮನೆ ಸುಂದರ ಆಗ್ತದೆ, ಓಣಿ ಸುಂದರ ಆಗ್ತದೆ, ಊರು ಸುಂದರ ಆಗ್ತದೆ. ಅದಕ್ಕೆ ಪರಮಾತ್ಮ ನಮ್ಗೆ ತಿಳಿಸ್ಕೊಡೋದೇನು ಅಂದರೆ, ಮಕ್ಕಳೇ ನಾನು ಆತ್ಮ ಇದ್ದೇನೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ಅರಿತೊಡೆ ಶರಣ, ಇದನ್ನು ನಾವು ಅರಿತಾಗ ಶರಣರು. ಅದಕ್ಕೆ ಅಕ್ಕಮಹಾದೇವಿ ಹೇಳಿದರು, ಒಳಗಡೆ ಇದ್ದ ಮಹಾಘನವನ್ನು ಅರಿಯದೆ ಕೆಟ್ಟರಯ್ಯ ಅಂತ. ನಾವು ಒಳಗಿದ್ದದ್ದು ಮಹಾಘನ ಮರ್ತೇ ಬಿಟ್ಟಿವಿ, ನಾವು ಸಾಧಾರಣ ಅಂತ ತಿಳ್ಕೊಂಡಿವಿ. ಅದಕ್ಕೆ ಒಳಗೆ ಸುಳಿಯುವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ, ಆತ್ಮ ವಿಶೇಷ ಆಗಿರುವಂಥದ್ದು. ಯಾವ ರೀತಿ ಒಂದು ಮನೆಯೊಳಗಡೆ ಮಾಲೀಕ ಇರ್ತಾನೋ ಹಾಗೆ ಈ ಶರೀರದೊಳಗಡೆ ಮಾಲೀಕ ಆತ್ಮ ಇದೆ. ನಾವು ಮನೆಗೆ ಹೋದಿವಿ ಅಂದ್ರೆ ಮನೆ ಜೋಡಿ ಮಾತಾಡ್ತೀವೋ ಅಥವಾ ಒಳಗಡೆ ಇದ್ದದ್ದು ಮಾಲೀಕನ ಜೋಡಿ ಮಾತಾಡ್ತೀವ್ರಿ? ಈಗ ಯಾರ್ದಾರ ಮನೆಗೆ ಹೋಗ್ತೀವಲ್ಲ, ಒಳಗಿದ್ದ ಮಾಲೀಕನ ಜೋಡಿ ಮಾತಾಡ್ತೀವೋ ಆ ಮನೆ ಜೋಡಿ ಮಾತಾಡ್ತೀವಿ? ಮನೆ ದೊಡ್ಡದದ, ಚಂದ ಬಣ್ಣ ಹಚ್ಚಾರ, ಮನೆ ಜೋಡಿ ಮಾತಾಡಕತ್ತಿಲ್ಲ. ಯಾರ ಜೊತೆ? ಮಾಲೀಕರ ಜೊತೆ. ಹಂಗಿದು ಶರೀರ ಲಟ್ಟರೇ ಇರಲಿ, ಸಣ್ಣರ ಇರಲಿ, ಉದ್ದರ ಇರಲಿ, ಗಿಡ್ಡರ ಇರಲಿ, ಬಿಳಿಯರೇ ಇರಲಿ, ಕರಿಯರೇ ಇರಲಿ, ಯಾರ ಜೊತೆಗೆ ನಮ್ಮ ಸಂಬಂಧ ಅಂತಂದ್ರೆ ಈ ದೇಹದ ಜೊತೆಗೆ ಸಂಬಂಧ ಇಲ್ಲ, ದೇಹದ ಒಳಗಡೆ ಇರುವಂತಹ ಆತ್ಮನ ಜೊತೆಗೆ ಸಂಬಂಧ ಇದೆ. ಅದಕ್ಕೆ ನಮ್ಮ ವ್ಯವಹಾರ ಸದ್ಭಾವನೆ ಇರಬೇಕು, ಸದ್ವ್ಯವಹಾರ ಇರಬೇಕು ಅಂತಂದ್ರೆ ಪರಸ್ಪರ ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು, ನಾವು ಆತ್ಮಗಳು ಅಂತ ಯಾವಾಗ ತಿಳ್ಕೊಳ್ತೀವಿ ಆಗ ಸದ್ವ್ಯವಹಾರ ಸದ್ಭಾವನೆ ಆಗ್ತದೆ. ಯಾವಾಗ ಸದ್ಭಾವನೆಯಿಂದ ಇದ್ದಾಗ ಏನಾಗ್ತದೆ? ಈ ಭೂಮಿ ಸುಂದರ ಭೂಮಿ ಆಗ್ತದೆ, ಸುಖಮಯ ಭೂಮಿ ಆಗ್ತದೆ. ಅದಕ್ಕೆ ಬಸವಣ್ಣವ್ರು ಇಚ್ಛೆ ಪಡ್ತಿದ್ರು ಕಲ್ಯಾಣ ರಾಜ್ಯ ಇರಬೇಕು. ಬಸವಣ್ಣವ್ರು ಏನು ಮಾಡಿದ್ರು? ಎಲ್ಲರೂ ನಾವು ಒಂದು ಅಂತ ಕರ್ಕೊಂಡ್ರು, ಕಲ್ಯಾಣ ರಾಜ್ಯ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಅದಕ್ಕೆ ಪರಮಾತ್ಮನು ಕೂಡ ತಿಳಿಸೋದೇನು ಅಂತಂದ್ರೆ ಸುಂದರ ಸುಖಮಯ ಸ್ವರ್ಗದ ಸ್ಥಾಪನೆ ಈ ಭೂಮಿ ಮೇಲೆ ಆಗ್ಬೇಕು ಅಂದ್ರೆ ಸ್ವರ್ಗ ಎಲ್ಲೋ ಮೇಲೆ, ನರಕ ಎಲ್ಲೋ ಕೆಳಗೆ ಇಲ್ಲ, ಇದೇ ಭೂಮಿಯೇ ಸ್ವರ್ಗ. ಯಾವಾಗ ಸ್ವರ್ಗ ಅಂತಂದ್ರೆ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ನಾವು ಅಪ್ಪ ಅಣ್ಣ ಅಕ್ಕ ತಕ್ಕಿ ಅವ್ವ ಅಂದು ಮಾತಾಡಿದ್ದೀವಿ ಅಂದರೆ ಇದೇ ಭೂಮಿ ಸ್ವರ್ಗ ಆಗ್ತದೆ. ಯಾಕೋ ಏನೋ ಅನ್ಕೊಂತ ಹೋದಿವಿ ಅಂತಂದ್ರೆ ಇದೇ ಭೂಮಿ ನರಕ ಆಗ್ತದೆ. ಅದಕ್ಕೆ ಪರಮಾತ್ಮ ನಮಗೆ ತಿಳಿಸ್ಕೊಡೋದು ಏನು ಅಂದರೆ, ಮಕ್ಕಳೇ ನೀವು ಚೈತನ್ಯ ಶಕ್ತಿ ಆತ್ಮ ಇದ್ದೀರಿ, ನೀವೆಲ್ಲ ಸಹೋದರ ಸಹೋದರ ಇದ್ದೀರಿ, ಒಂದೇ ಮನೆಯಿಂದ ಬಂದಿದ್ದೀರಿ, ಇಲ್ಲಿ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀರಿ, ಮತ್ತೆ ನಾವೆಲ್ಲರೂ ಹೋಗೋದು ಒಂದೇ ಮನೆಗೆ. ಅದಕ್ಕೆ ದೇವನ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಇಷ್ಟೇ ದಿವಸ ಇಷ್ಟೇ ವರುಷ ಎಂಬುವುದಿಲ್ಲ ಕಟ್ಟು ಕರಾರು. ಈ ಮನೆಯೊಳಗೆ ಬಂದೀವಿ, ಯಾರ ಮನೆ ಅದರಿ? ನಿಮ್ಮ ಮನೆಯೊಳಗೆ ಒಂದು ಗೂಬಿ ಗೂಡು ಕಟ್ಟಿರ್ತದೆ, ಗುಬ್ಬಿ ಗೂಡು ಕಟ್ಟಿರ್ತದೆ, ಅದೇನು ತಿಳ್ಕೊತದೆ? ಈ ಮನೆನೇ ನಂದು ಅಂತ ತಿಳ್ಕೊತಿರ್ತದೆ. ಹಂಗೆ ನಾವು ಭಗವಂತನ ಊರೊಳಗೆ ಒಂದು ಗೂಡು ಕಟ್ಟಿವಿ, ಏನ್ ತಿಳ್ಕೊಂಡಿವಿ? ಇದೇ ನಂದು ಅಂತ ತಿಳ್ಕೊಂಡಿವಿ. ಇದು ಯಾವುದೂ ಶಾಶ್ವತ ಅಲ್ಲ. ಪರಮಾತ್ಮನ ಮನೆಯೊಳಗಡೆ ನಾವು ಇದ್ದೀವಿ, ಎಲ್ಲರೂ ಕೂಡಿ ಪ್ರೀತಿಯಿಂದ ಇದ್ದು ಸುಖದಿಂದ ಬಾಳಿ ಮನೆಗೆ ಹೋಗ್ಬೇಕಾಗಿದೆ. ಇದೇ ನಮ್ಮ ಜೀವನದ ಸಾರ್ಥಕತೆ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು ಅಂತಂದ್ರೆ, ಅರಿತೊಡೆ ಶರಣ, ಮರೆತೊಡೆ ಮಾನವ. ಅರಿತು ಬಾಳಿದಾಗ ಸ್ವರ್ಗ ಸುಖ ಅಂತ ಹೇಳ್ತೀವಿ. ಅರಿತು ಬಾಳಿದಾಗ ಸ್ವರ್ಗ ಸುಖ. ಏನನ್ನ ಅರಿತುಕೊಳ್ಬೇಕು? ನಾವೆಲ್ಲರೂ ಒಂದು, ನಾವೆಲ್ಲ ಆತ್ಮಗಳು ಒಬ್ಬ ಪರಮಾತ್ಮನ ಮಕ್ಕಳು.